ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ರೆಸಿಪಿ ತೋರಿಸ್ತಿದ್ದೀನಿ. 1 ವೀಕ್ವರೆಗೂ ನಾವು ಆ ಸ್ವೀಟ್ನ ಸ್ಟೋರ್ ಮಾಡ್ಕೋಬೋದು, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇದನ್ನು ಮಾಡೋದು ಜಸ್ಟ್ ಹಾಫ್ ಆನ್ ಅವರಲ್ಲಷ್ಟೇ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ, ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಕೋಬೋದು. ನೆಂಟರು ಬಂದಾಗ ಒಂದು ಹಾಫ್ ಆನ್ ಅವರಲ್ಲೇ ಮಾಡಿ ಇಡ್ಬೋದು. ತುಂಬ ಸ್ವೀಟಾಗಿರುತ್ತೆ, ತುಂಬ ಯಮ್ಮಿಯಾಗಿರುತ್ತೆ, ಜ್ಯೂಸಿಯಾಗಿರುತ್ತೆ. ಒಂದು ಸಲ ಇದನ್ನು ನಿಮ್ಮ ಮನೇಲಿ ಟ್ರೈ ಮಾಡಿ ಪದೇ ಪದೇ ತಿನ್ನಬೇಕು ಅನಿಸುತ್ತೆ. ಒಂದು ಸಲ ಬನ್ನಿ ಮಾಡೋದು ತೋರಿಸ್ತೀನಿ. ಹಾಫ್ ಕೊಬ್ಬರಿನ ನಾವು ತುರ್ಕೋಬೇಕು. ಕೊಬ್ಬರಿ ತುರ್ಕೊಂಡಾದ್ಮೇಲೆ ನಾವು ಪಾಕಕ್ಕೆ 3 ಕಪ್ ಸಕ್ಕರೆ ಹಾಕ್ಕೊಂಡು 2 ಏಲಕ್ಕಿ ಪುಡಿ ಹಾಕ್ಕೋಬೇಕು. ಏಲಕ್ಕಿ ಪುಡಿ ಹಾಕ್ಕೊಂಡು ಅದರಲ್ಲಿ ಒಂದು 2 ಗ್ಲಾಸಷ್ಟು ವಾಟರ್ ಹಾಕಬೇಕು. ಸ್ವಲ್ಪ ದೊಡ್ಡ ಗ್ಲಾಸಲ್ಲೇ 2 ಗ್ಲಾಸಷ್ಟು ವಾಟರ್ ಹಾಕಿದ ತಕ್ಷಣ ಸ್ಟವ್ ಅಂಟಿಸಿ ನಾವು ಸ್ಟವ್ ಮೇಲೆ ನಾವು ಪಾಕಕ್ಕಂತ ಸಕ್ಕರೆ ಹಾಕ್ಕೊಂಡಿದ್ವಲ್ಲ ಅದನ್ನು ಪಾಕ ಬರೋ ತನಕ ಕಾಯಿಸ್ಬೇಕು. ನೆಕ್ಸ್ಟ್ ಒಂದು ಬೌಲಲ್ಲಿ ಮೈದಾ ಹಿಟ್ಟು ಹಾಕ್ಕೊಂಡು ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಲರ್ ನಿಮ್ಮ ಇಷ್ಟ, ಹಾಕಂಗಿದ್ರೆ ಹಾಕ್ಕೋಬೋದು, ಬಿಟ್ಟರೆ ಬಿಡ್ಬೋದು. ಫುಡ್ ಕಲರ್ನ ಸ್ವಲ್ಪ ಕಲಸಾದ್ಮೇಲೆ ನಾವು ಫುಡ್ ಕಲರ್ ಆ್ಯಡ್ ಮಾಡ್ತೀನಿ. ಸ್ವಲ್ಪ ನಾನು ಈಗ ಆರೆಂಜ್ ಕಲರ್ ಫುಡ್ ಕಲರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ನಿಮಗೆ ಬಿಟ್ಟಿದ್ದು, ನಿಮ್ಗೆ ಇಷ್ಟ ಆದರೆ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ನಾದ್ಕೋಬೇಕು. ಅದನ್ನು ನಾದ್ಕೊಂಡಾದಮೇಲೆ ಈ ರೀತಿಯಾಗಿ ಬರಬೇಕು, ತೆಳ್ಳಗಿರಬೇಕು ಅದು, ಕೈಗಂಟೋ ರೀತಿ. ಪಾಕನೂ ಆಗಿದೆ ಸದ್ಯಕ್ಕೆ. ಪಾಕ ಸೈಡ್ ಎತ್ತಿಟ್ಕೊಂಡು 10 ನಿಮಿಷ ನಾವು ಕಲಸಿರೋ ಹಿಟ್ಟನ್ನು ಈಗ ನಾದ್ಕೋಬೇಕು ಚೆನ್ನಾಗೆ. ನಾದ್ಕೊಂಡಿದ ತಕ್ಷಣ ಲಟ್ಟಣಿಗೆ ತಗೊಂಡು ಅದನ್ನು ಲಟ್ಟಿಸ್ಬೇಕು. ಈ ಪೂರಿ ಅಷ್ಟರ್ವ ಲಟ್ಟಿಸಿದ್ರೆ ಸಾಕು. ಅದನ್ನು ಲಟ್ಟಣಿಗೆ ಅದನ್ನು ತೆಳ್ಳಗೆ ಲಟ್ಟಿಸ್ಬೇಕು ನಾವು, ಯಾಕಂದರೆ ಪೂರಿ ಗರಿ ಗರಿ ಅನ್ನತ್ತಲ್ಲ, ಆ ಥರ ಲಟ್ಟಿಸ್ಬೇಕು. ಅದನ್ನು ಲಟ್ಟಿಸ್ಕೊಂಡಿರುವಂಥ ಪೂರಿನ ನಾವು ಟ್ರಯಾಂಗಲ್ ಶೇಪಲ್ಲಿ ಮಾಡಿಬಿಟ್ಟು ಅದನ್ನು ಜಸ್ಟ್ ಒತ್ತಿ ಉಜ್ಜಂಗಿಲ್ಲ, ಲೈಟಾಗಿ ಹಿಂಗೆ ಉಜ್ಜಿದ್ರೆ ಸಾಕು. ಇದು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರೋಂಥ ರೆಸಿಪಿ. ನಾನು ಸ್ಕೂಲಲ್ಲಿ 10th ಕ್ಲಾಸಲ್ಲಿ ಓದಬೇಕಾದ್ರೆ ಈ ಸ್ವೀಟ್ಸ್ನ ಭಾಳ ಸರಿ ಮಾಡಿಸ್ಕೊಂಡು ಹೋಗಿದ್ದೆ. ಯಾಕಂದರೆ ಈ ಸ್ವೀಟ್ ಒಂದು ವೀಕ್ ಇಕ್ಕಿದ್ರೂ ಏನಾಗೋದಿಲ್ಲ. ಸೊ ಇದೆಲ್ಲ ಲಟ್ಟಿಸ್ಕೊಂಡಂದಾಯಿತು. ಇದನ್ನು ಈಗ ಒಂದು ಬಾಣಲಿಗೆ ಎಣ್ಣೆ ಇಟ್ಬಿಟ್ಟು ಎಣ್ಣೆ ಕಾದ ನಂತರ ಇದನ್ನು ನಾನು ಟ್ರಯಲ್ಗೋಸ್ಕರ ನಾನು ಹಿಟ್ಟನ್ನು ಹಾಕ್ತಿದ್ದೀನಿ. ಸೊ ಎಣ್ಣೆ ಕಾದಿದೆ, ಎಣ್ಣೆ ಕಾದಿದೆ ಅಲ್ವಾ, ಸೊ ನಾವು ಅದನ್ನು ಪೂರಿ ಲಟ್ಟಿಸ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಹಾಕೋಣ. ಅದು ಸ್ವಲ್ಪ ಗರಿ ಗರಿ ಅನ್ನಬೇಕು, ಆ ಥರ ಅದನ್ನು ಎಣ್ಣೆಯಲ್ಲಿ ಗೋಳಿಸ್ಬೇಕು. ಚೆನ್ನಾಗಿ ಗೋಳಿಸಿದ ನಂತರ ನಾವು ಅದನ್ನು ಪಾಕದಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಪಾಕ ಅದನ್ನು ಹೀರ್ಕೋಬೇಕು. ಪಾಕದಲ್ಲಿ ಹಾಕಿದ ತಕ್ಷಣ ಅದಕ್ಕೆ ಅದ್ರ ಮೇಲ್ಗಡೆ ಸ್ವಲ್ಪ ಕೊಬ್ಬರಿ ಪುಡಿನ ಉದುರಿಸ್ಬಿಟ್ಟು ನಾವು ಆ ಥರ ಡೆಕ್ರೇಷನ್ ಮಾಡ್ಕೋಬೇಕು. ಇದು ಮಾಡೋದು ತುಂಬ ಸಿಂಪಲ್. ಮನೆಗೆ ಒಂದು ಸಲ ಟ್ರೈ ಮಾಡಿ. ನೆಂಟರು ಬಂದಾಗ ಹಾಫ್ ಆನ್ ಅವರಲ್ಲೇ ಆಗುವಂತಹ ಸ್ವೀಟು. ನನ್ನ ವೀಡಿಯೋ ಯಾರ್ಯಾರು ನೋಡ್ತಿದ್ದೀರಾ ಹೊಸ್ದಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. Thank you.